ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನಲ್ಲಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಜನಸಂಪರ್ಕ ಸಭೆ ಕರೆಯಲಾಗಿತ್ತು. ಈ ಜನಸಂಪರ್ಕ ಸಭೆಯಲ್ಲಿ ಹಲವಾರು ಜನರು ತಮ್ಮ ಕುಂದು ಕೊರತೆಗಳ ವಿಷಯವಾಗಿ ಮನವಿ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರು ಗ್ರಾಮದ ಸರ್ವೆ ನಂಬರ್ ತೊಂಬತ್ ಮೂರರ ಜಾಗೆಯಲ್ಲಿ ಕಳೆದ ಐವತ್ತು ವರ್ಷಗಳಿಂದ ನಾನೂರ ಅರವತ್ತಕ್ಕಿಂತ ಹೆಚ್ಚು ಕುಟುಂಬಗಳು ವಾಸವಾಗಿದ್ದೇವೆ. ಆದರೆ ಅಕ್ರಮ ಸಕ್ರಮ ಕಲಂ ತೊಂಬತ್ನಾಲ್ಕು ಸಿಸಿ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ್ರು ಕೂಡ ಇವರಿಗೆ ಈ ನಾನೂರ ಅರವತ್ತು ಕುಟುಂಬಗಳ ಮನೆಗಳನ್ನ ಸಕ್ರಮಗೊಳಿಸಲಾಗಿಲ್ಲ. ಆದ್ದರಿಂದ ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನ ಇವರು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ನಾನೂರ ಅರವತ್ತು ಕುಟುಂಬಗಳಿಗೆ ನ್ಯಾಯ ದೊರಕಿಸಿ ಕೊಡಬೇಕೆಂದು ಈ ಕೆಳಗಿನ ಸಾರ್ವಜನಿಕರು ಮನವಿ ಸಲ್ಲಿಸಿದ್ರು. ಮನವಿ ಸಲ್ಲಿಸಿದವರಲ್ಲಿ ಇಪ್ಪತ್ತೆಂಟನೇ ವಾರ್ಡಿನ ಸದಸ್ಯ ಅಶೋಕ್ ಹಳ್ಳೂರ್, ರವಿ ಕರ್ಶೆಟ್ಟಿ, ಗೋಪಾಲ್ ಹಳ್ಳೂರ್, ಪಾಂಡು ಬಡಿಗೇರ್, ಶಾನೂರ್ ಕುಳ್ಳೊಳ್ಳಿ, ವಿಠಲ್ ಕೋರಿ, ಸಚಿನ್ ಸುತಾರ್ ಮತ್ತು ಅನೇಕ ಮುಖಂಡರು ಉಪಸ್ಥಿತರಿದ್ದರು. Bureau report, J B News, Bagalkot.